ನಮಸ್ಕಾರ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ರಾಯರನ್ನು ನಾವು ಎಷ್ಟು ಪೂಜಿಸ್ತೀವಿ, ಎಷ್ಟು ಬೇಡ್ಕೊಳ್ತೀವಿ, ಆದರೆ ಈ ಎಲ್ಲ ಪೂಜೆಗಳಿಗೂ ಸಾರ್ಥಕ ಆಗಬೇಕು, ಅವರ ಅನುಗ್ರಹ ಸಿಗಬೇಕು ಅಂದರೆ ಯಾವಾಗಲೂ ಅಷ್ಟೇ ರಾಘವೇಂದ್ರ ಸ್ವಾಮಿಗಳು ನಮಗೆ ಅನುಗ್ರಹ ಮಾಡಬೇಕಾದ್ರೆ ಒಂದು ನಿಯಮವನ್ನು ನಾವು ಅನುಸರಿಸಲೇಬೇಕಾಗುತ್ತೆ. ಆ ನಿಯಮ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳು ಕಲ್ಪವೃಕ್ಷರು. ಮಂತ್ರಾಲಯದಲ್ಲಿ ಪ್ರದಕ್ಷಿಣೆಯನ್ನು ಹಾಕಿ ಯಾರ್ಯಾರು ಏನೇನು ಬೇಡ್ಕೊತಾರೋ ಅವರು ಧರ್ಮಯುಕ್ತವಾಗಿ ನಡೆದುಕೊಂಡಿದ್ದರೆ, ಯೋಗ್ಯತೆ ಪ್ರಾಪ್ತಿಯಾಗಿದ್ದರೆ ಗುರುಗಳು ಅವರಿಗೆ ಅನುಗ್ರಹ ಮಾಡ್ತಾರೆ. ಯಾವಾಗಲೂ ರಾಘವೇಂದ್ರ ಸ್ವಾಮಿಗಳು ನಮಗೆ ಅನುಗ್ರಹ ಮಾಡಬೇಕಾದ್ರೆ ಒಂದು ನಿಯಮವಿದೆ. ಅದೇನು ಅಂದರೆ ನಮ್ಮದು ಪುಣ್ಯ ಸಂಚಯನ ಆಗಿರಬೇಕು. ಅದಕ್ಕೆ ಅರ್ಹತೆಯನ್ನು ಪಡೆದಿದ್ದರೆ, ನಾವು ಸದಾಚಾರಿಗಳಾಗಿದ್ದರೆ, ಆದರೂ ಸಂಕಟಗಳನ್ನು ಅನುಭವಿಸ್ತಾ ಇದ್ದರೆ ರಾಯರು ಅನುಗ್ರಹಿಸುತ್ತಾರೆ. ನಾವೇ ದುರಾಚಾರಿಗಳಾಗಿದ್ದು ಕಿಂಚಿತ್ತೂ ಪುಣ್ಯವನ್ನು ಗಳಿಸದೆ ಮಾಡಬಾರದ್ದನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಂಡರೆ ಅಷ್ಟು ಸುಲಭವಾಗಿ ರಾಯರು ಅನುಗ್ರಹಿಸೋದಿಲ್ಲ. ಮಂತ್ರಾಲಯಕ್ಕೆ ಹೋಗಿ ಏನೆಲ್ಲ ಸೇವೆ ಮಾಡಿ ಫಲ ಪಡೆಯುವರೋ ಹಾಗೆಯೇ ಎಲ್ಲ ಕಡೆ ಶಾಖ ಮಠಗಳಲ್ಲಿಯೂ ಕೂಡ ಕಾಮಧೇನು ಇದ್ದ ಹಾಗೆ ಮೂಲ ಮಠದಲ್ಲಿ ಏನು ಶಕ್ತಿ ಇರುವುದೋ ಅಷ್ಟೇ ರಾಯರ ಶಕ್ತಿ ಎಲ್ಲ ಮಠಗಳಲ್ಲಿಯೂ ಕೂಡ ಇರುತ್ತೆ. ಸ್ನೇಹಿತರೆ, ನಾನು ಹಿಂದೆ ಹೇಳಿದ್ದೆ ಒಂದು ವಿಡಿಯೋದಲ್ಲಿ, ರಾಯರನ್ನು ನಾವು ಮೂಲ ಏನು ಮೂಲ ಮಠ ಇದೆ ಮಂತ್ರಾಲಯದಲ್ಲಿ, ಅಲ್ಲಿ ಕಲ್ಪವೃಕ್ಷವಾಗಿ ಕಾಣಬಹುದು. ಏಕೆಂದರೆ ಕಲ್ಪವೃಕ್ಷ ಅದು ನಮ್ಮ ಕಲ್ಪನೆಗೂ ಮೀರಿರುವಂತಹದ್ದು. ಎಲ್ಲರ ಕಷ್ಟಗಳನ್ನು, ಎಲ್ಲ ತನ್ನ ಭಕ್ತರನ್ನು, ಮಕ್ಕಳನ್ನು ಬಾಚಿ ತಬ್ಬಿ ಹಿಡಿಯುವಂತಹ ಕಲ್ಪವೃಕ್ಷವಾಗಿ ನಮ್ಮ ರಾಯರು ಮೂಲ ಮಠದಲ್ಲಿ ನೆಲೆಯೂರಿದ್ದಾರೆ. ಹಾಗೆ ಶಾಖಾ ಮಠಗಳಲ್ಲಿ ಕಾಮಧೇನು ಇದ್ದ ಹಾಗೆ ಯಾರ್ಯಾರು ಎಲ್ಲೆಲ್ಲಿ ನನಗೆ ಕಷ್ಟ ಅಂತ ಹೇಳಿ ರಾಯರನ್ನು ಕರೀತಾರೋ ಕಾಮಧೇನುವಿನ ರೂಪದಲ್ಲಿ ನಮಗೆ ಬಂದು ಅನುಗ್ರಹಿಸುತ್ತಾರೆ ನಮ್ಮ ರಾಯರು. ಅದಕ್ಕೋಸ್ಕರನೇ ಶಾಖಾ ಮಠಗಳನ್ನು ಕಾಮಧೇನು ಇದ್ದ ಹಾಗೆ, ಮೂಲ ಮಠವನ್ನು ಕಲ್ಪವೃಕ್ಷ ಇದ್ದ ಹಾಗೆ ಅಂತ ಹೇಳಿ ಕರೀತಾರೆ. ಕಲ್ಪವೃಕ್ಷ ಎಲ್ಲೂ ಹೋಗೋದಿಲ್ಲ, ಇದ್ದಲ್ಲಿಗೆ ತನ್ನ ಭಕ್ತರನ್ನು ಕರೆಸಿಕೊಂಡು ಅವರನ್ನು ಅನುಗ್ರಹಿಸುತ್ತೆ. ಕಾಮಧೇನು ತನ್ನ ಭಕ್ತರು ಕಷ್ಟಗಳಂದು ಕೂಡಲೇ ಓಡೋಡಿ ಬರುತ್ತೆ. ಹಾಗೆ ನಮ್ಮ ರಾಯರು ಅಲ್ವಾ. ಹಾಗೆ ಮೂಲ ಮಠದಲ್ಲಿ ಎಷ್ಟು ಶಕ್ತಿ ಇರುತ್ತೋ ಅಷ್ಟೇ ಶಕ್ತಿ ರಾಯರ ಎಲ್ಲ ಶಾಖಾ ಮಠಗಳಲ್ಲಿಯೂ ಕೂಡ ಇದ್ದೇ ಇರುತ್ತೆ. ಸ್ನೇಹಿತರೆ, ನಾವು ಏನು ಪುಣ್ಯವನ್ನು ಸಂಪಾದಿಸಿರ್ತೀವಿ, ನಾವು ಏನು ಅರ್ಹತೆಯನ್ನು ಹೊಂದಿರ್ತೀವಿ, ಸದಾಚಾರಿಗಳಾಗಿರ್ತೀವಿ ಅನ್ನೋದ್ರ ಮೇಲೆ ರಾಯರು ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಅದಕ್ಕೆ ಒಂದು ಒಳ್ಳೆಯ ರಾಯರ ಒಂದು ಏನು ಶಿಷ್ಯ ಇದ್ದಾರೆ ಅಪ್ಪಣ್ಣಾಚಾರ್ಯರು, ಅವರೇ ಇದಕ್ಕೆ ಸಾಕ್ಷಿ ಅಂತಲೇ ಹೇಳ್ಬೋದು. ರಾಯರ ಅನೇಕ ಶಿಷ್ಯರಲ್ಲಿ ಬಿಚ್ಚಾಲೆಯ ಅಪ್ಪಣ್ಣಾಚಾರ್ಯರು ಕೂಡ ಒಬ್ಬರು. ರಾಯರ ಮೇಲೆ ಅಪಾರವಾದಂತಹ ಭಕ್ತಿ ಅವರಿಗೆ, ಬಹಳ ಮೇಧಾವಿಗಳೂ ಕೂಡ. ಹನ್ನೆರಡು ವರ್ಷ ರಾಘವೇಂದ್ರ ಸ್ವಾಮಿಗಳಲ್ಲಿ ವೇದಾಂತ ಶಾಸ್ತ್ರದಲ್ಲಿ ಅಧ್ಯಯನವನ್ನು ಮಾಡಿರ್ತಾರೆ. ಅಖಂಡ ಪಂಡಿತರು ಅಪ್ಪಣ್ಣಾಚಾರ್ಯರು. ಒಮ್ಮೆ ಇವರು ರಾಯರ ಅಪ್ಪಣೆಯನ್ನು ಪಡೆದುಕೊಂಡು ತೀರ್ಥಯಾತ್ರೆಗೆ ಪತ್ನಿ ಜೊತೆಗೆ ಹೋಗಿರ್ತಾರೆ. ಅವತ್ತಿನ ಕಾಲದಲ್ಲಿ ಯಾರಾದರೂ ತೀರ್ಥಯಾತ್ರೆಗೆ ಹೋದರೆ ವರ್ಷಾನುಗಟ್ಟಲೆ ಹೋಗ್ತಿದ್ರು. ಅಪ್ಪಣ್ಣಾಚಾರ್ಯರು ಯಾತ್ರೆ ಮುಗಿಸಿ ಬಂದಾಗ ಯಾರೋ ಹೇಳ್ತಾರೆ, ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿ ಮೂರು ದಿನಗಳು ಆಗಿವೆ ಅಂತ ಹೇಳಿ. ಆಗ ಅಪ್ಪಣ್ಣಾಚಾರ್ಯರಿಗೆ ಎದೆ ಒಡೆದ ಹಾಗೆ ಆಗುತ್ತದೆ. ಅಲ್ಲೇ ಕುಸಿದು ಹೋಗ್ತಾರೆ, ದುಃಖಿಸುತ್ತಾರೆ. ಏಕೆಂದರೆ ರಾಯರನ್ನು ಅಷ್ಟು ಇಷ್ಟಪಡ್ತಾ ಇದ್ದವರು ಬಿಚ್ಚಾಲೆಯಲ್ಲಿ ರಾಯರನ್ನು ಕರೆದುಕೊಂಡು ಬಂದು ಬಹಳ ಸೇವೆ ಮಾಡಿರ್ತಾರೆ. ಹಾಗಾಗಿ ಅವರನ್ನು ಬಿಟ್ಟು ಒಂದು ದಿನ ಕಳೆಯುವುದು ಕೂಡ ಅಪ್ಪಣ್ಣಾಚಾರ್ಯರಿಗೆ ಸಾಧ್ಯವೇ ಇರಲಿಲ್ಲ. ಹಾಗೆ ಸಾಧ್ಯ ಇಲ್ಲದೆ ಇರೋದನ್ನು ನೆನೆಸ್ಕೊಂಡು ಕಣ್ಣೀರು ಹಾಕ್ತಾರೆ. ತಕ್ಷಣವೇ ಸಂಕಲ್ಪವನ್ನು ಮಾಡ್ಕೊಳ್ತಾರೆ. ಒಂದು ತೊಟ್ಟು ನೀರು ಕೂಡ ಸ್ವೀಕಾರ ಮಾಡೋದಿಲ್ಲ. ಈಗಲೇ ಬೃಂದಾವನವ ನೋಡಬೇಕು ಅಂತ ಹೇಳಿ ತಕ್ಷಣವೇ ಹೊರಟು ಬಿಡ್ತಾರೆ. ಹಾಗಂತೂ ತುಂಬ ವರ್ಷ ಕಾಲ ತುಂಬ ಮಳೆ, ತುಂಗಭದ್ರಾ ವಿಪರೀತ ಪ್ರವಾಹ. ಹಾಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಯಾವುದೇ ಆದಂತಹ ವ್ಯವಸ್ಥೆಯೂ ಕೂಡ ಆಗಿನ ಕಾಲದಲ್ಲಿ ಇರಲಿಲ್ಲ. ಆಗ ತುಂಗಭದ್ರೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ, ಅಮ್ಮ ನಾನು ಈಜಿಕೊಂಡು ಬರ್ತೀನಿ, ನೀನೇ ನನ್ನನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಸ್ತುತಿ ಮಾಡಿ ನೀರಿಗೆ ಹಾರ್ತಾರೆ. ಅವರಿಗೆ ಈಜು ಬರ್ತಿರಲಿಲ್ಲ. ಕೈಕಾಲು ಬಡಿಯುತ್ತಾರೆ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಪಠಿಸ್ತಾರೆ. ಯಾವುದೋ ಒಂದು ಶಕ್ತಿ ಅವರನ್ನು ದಡ ಸೇರಿಸುತ್ತೆ. ಅಳುತ್ತಾ ನನಗ್ಯಾಕೆ ಹೀಗಾಯಿತು ಎಂದು ದುಃಖಿಸುತ್ತಾ ದಡಕ್ಕೆ ಬರ್ತಾರೆ. ಅಷ್ಟರಲ್ಲಿ ಒಬ್ಬರು ಪರಿಚಯದವರು ಬಂದು ಅವರ ಕಾಲಿಗೆ ನಮಸ್ಕರಿಸಿ, ರಾಯರು ನಮ್ಮನ್ನೆಲ್ಲ ಬಿಟ್ಟು ಬೃಂದಾವನಸ್ಥರಾದರು ಅಂತ ನೋವಿನಿಂದ ಹೇಳ್ತಾರೆ. ಇದನ್ನು ಕೇಳಿದ ಅಪ್ಪಣ್ಣಾಚಾರ್ಯರಿಗೆ ಇನ್ನೆಷ್ಟು ದುಃಖ ಆಗಿರುತ್ತೆ. ಕೂಗ್ತಾರೆ, ರಾಘವೇಂದ್ರ ರಾಘವೇಂದ್ರ ಅಂತ ಸ್ತೋತ್ರ ಹೇಳ್ಕೊಂಡೇ ಹೋಗ್ತಾರೆ. ಬೃಂದಾವನದ ಹತ್ತಿರಕ್ಕೆ ಬರ್ತಾರೆ. ನೋಡಿದ ಕೂಡಲೇ ಒಮ್ಮೆಲೆ ದುಃಖ ಹೊಮ್ಮಳಿಸಿ ಬರುತ್ತದೆ. ನಿಜಕ್ಕೂ ಕೂಡ ಈ ಒಂದು ಘಟನೆಯನ್ನು ನೆನಪಿಸ್ಕೊಳ್ತಾ ನಿಮ್ಮ ಮುಂದೆ ಹೇಳ್ತಾ ಇದ್ರೆ ನನಗೆ ಹೊಟ್ಟೆಯಲ್ಲಿ ಕಳ್ಳು ಚುರುಕನ್ನುತ್ತೆ, ಸಂಕಟ ಆಗ್ತಾ ಇದೆ. ಏಕೆಂದರೆ ನಾವು ರಾಯರ ಭಕ್ತರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಒಂದು ಏನು ಪುಣ್ಯ ಸಂಪಾದನೆ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಅಂತಹದ್ರಲ್ಲಿ ನಮ್ಮಂತಹ ಅಲ್ಪ ಮಾನವರೇ ಹೀಗೆ ಅಂದರೆ ಇನ್ನು ಅಂತಹ ದೊಡ್ಡ ಪಂಡಿತರು ಅಪ್ಪಣ್ಣಾಚಾರ್ಯರು ಅವರಿಗೆ ಎಷ್ಟು ಸಂಕಟ ಆಗಿರುತ್ತೆ, ನಮಗೆ ಎಷ್ಟು ಸಂಕಟ ಆಗ್ತಿದ್ದಾರೆ ಅಂದರೆ ಅಂತಹ ದೊಡ್ಡ ಪಂಡಿತರು ಅಪ್ಪಣ್ಣಾಚಾರ್ಯರು ರಾಯರ ಪಕ್ಕ ಕುಳಿತು ಸೇವೆ ಮಾಡಿರ್ತಾರೆ, ಜೊತೆಯಲ್ಲೇ ಇದ್ದವರು. ಅವರಿಗೆ ಇನ್ಯಾವ ರೀತಿ ಆಗಿರಬೇಡ ಹೇಳಿ ಅಲ್ವಾ. ಬೃಂದಾವನವನ್ನು ನೋಡಿ ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ಯಾವ ಸ್ತೋತ್ರ ಹೇಳ್ತಿದ್ದಾರೆ ಅಂದರೆ ಪೂರ್ಣಬೋಧ ಗುರುತೀರ್ಥ ಸ್ತೋತ್ರ. ಇದನ್ನು ಇನ್ನೂ ಪೂರ್ತಿ ಮಾಡಿರೋದೇ ಇಲ್ಲ. ಹಾಗೆ ಈ ಸ್ತೋತ್ರವನ್ನು ಹೇಳಲಾಗದೆ ದುಃಖದಿಂದ ನಿಂತ್ಕೊಂಡು ಬಿಡ್ತಾರೆ, ಅರ್ಧದಲ್ಲೇ ನಿಲ್ಲಿಸಿ. ನನಗ್ಯಾಕೆ ಹೀಗಾಯಿತು, ತಮ್ಮ ದರ್ಶನ ನನಗೆ ಸಿಗ್ಲಿಲ್ವಲ್ಲ, ನನಗೆ ತಮ್ಮನ್ನು ನೋಡುವಂಥ ಯೋಗ್ಯತೆ ನನಗೆ ಪ್ರಾಪ್ತಿ ಆಗಲಿಲ್ವಲ್ಲ. ರಾಯರಿಗೆ ಬೇಕಾದಷ್ಟು ಸೇವೆಯನ್ನು ಮಾಡಿರುವವರು, ರಾಯರೂ ಕೂಡ ಇವರಿಗೆ ಉಪದೇಶವನ್ನು ಮಾಡಿರುವವರು. ಸನ್ಯಾಸಿ ಆಗಬಾರ್ದು, ನೀನು ನಿನ್ನ ತಂದೆ ತಾಯಿಯನ್ನು ನೋಡ್ಕೊಳ್ಬೇಕು, ಜೀವನದಲ್ಲಿ ಯಾವ ರೀತಿ ನಡೆದುಕೊಳ್ಬೇಕು ಅಂತ ಹೇಳ್ತಿದ್ದವರು. ಇದೆಲ್ಲ ನೆನಪಿಸ್ಕೊಳ್ತಾರೆ ಅಪ್ಪಣ್ಣಾಚಾರ್ಯರು. ನನ್ನನ್ನು ಬಿಟ್ಟು ಹೋದ್ರಲ್ಲ ಅಂತ ಹೇಳಿ ದುಃಖಿಸ್ತಾ ಇರ್ತಾರೆ. ಈ ಸ್ತೋತ್ರ ಭಕ್ತರಿಗೆ ತುಂಬಾ ವಿಶಿಷ್ಟವಾದಂತಹ ರಾಘವೇಂದ್ರ ಸ್ತೋತ್ರ. ಇದನ್ನು ಪೂರ್ತಿ ಮಾಡಲಾಗದೆ ಅಳ್ತಾ ಇರ್ತಾರೆ. ಆಗ ಬೃಂದಾವನದ ಒಳಗಿಂದ ಒಂದು ಧ್ವನಿ ಕೇಳುತ್ತೆ, ಸಾಕ್ಷಿ ಅಯಸ್ತೋತ್ರಹಿ ಅಂತ ಹೇಳಿ. ಇದನ್ನು ರಾಯರು ಪೂರ್ಣ ಮಾಡ್ತಾರೆ ಈ ಸ್ತೋತ್ರವನ್ನು. ಇದಕ್ಕೆ ಸಾಕ್ಷಿ ಯಾರೆಂದರೆ ಹಯಗ್ರೀವ ದೇವರೇ ಸಾಕ್ಷಿ ಅಂತ ಹೇಳಿ ರಾಯರ ಧ್ವನಿ ಅಲ್ಲಿಂದ ಎಲ್ರಿಗೂ ಕೂಡ ಕೇಳಿಸುತ್ತೆ. ಈ ಸಮಯದಲ್ಲಿ, ಈ ಕ್ಷಣದಲ್ಲಿ ಹಯಗ್ರೀವ ಮಂತ್ರವನ್ನು ಬೃಂದಾವನದೊಳಗೆ ಜಪಿಸ್ತಾ ಇರ್ತಾರೆ ಅನ್ನೋ ಉಲ್ಲೇಖವೂ ಕೂಡ ಇದೆ ರಾಯರು. ನೋಡಿ, ಬೃಂದಾವನಸ್ಥರಾಗಿ ಮೂರು ದಿನ ಆಗಿದೆ. ರಾಯರು ಎಂತಹ ಅದ್ಭುತ ಮಹಿಮೆಯನ್ನು ಎಲ್ರಿಗೂ ತೋರಿಸ್ತಾರಲ್ವಾ. ಇದು ರಾಘವೇಂದ್ರ ಸ್ವಾಮಿಗಳು ನೆಲಮಾಳಿಗೆಯ ಅಂತರ್ಗುಹೆಯಲ್ಲಿ ಕುಳಿತು ಘೋಷಣೆ ಮಾಡಿ ಹೇಳ್ತಾರೆ, ಏಳು ನೂರು ವರ್ಷ ಈ ಗುಹೆಯಲ್ಲಿ ತಪಸ್ಸು ಮಾಡ್ತೀನಿ, ನನಗಾಗಿ ಯಾವ ಕೀರ್ತಿ ಬೇಡ, ಮುಕ್ತಿಯೂ ಬೇಡ, ನನಗಾಗಿ ಲೌಕಿಕ ಆಸಕ್ತಿ ಇಲ್ಲ, ನಾನು ಮಾಡೋ ತಪಸ್ಸಿನಿಂದ ಭಗವಂತ ಸುಪ್ರೀತನಾಗಿ ಯಾರು ಆರ್ತರು ಬರುತ್ತಾರೋ ರಾಘವೇಂದ್ರ ಅಂತ ಅವರ ಕಣ್ಣೀರನ್ನು ಭಗವಂತ ಒರೆಸಲಿ ಅಂತ ಹೇಳಿ ಹೇಳ್ತಾರೆ. ಯಾರಿಗೆ ಪರೋಪಕಾರ ಬುದ್ಧಿ ಇದೆಯೋ, ಯಾರು ಸಮಾಜಕ್ಕಾಗಿ ಬದುಕುತ್ತಾರೋ ಅವರನ್ನು ಭಗವಂತ ಪ್ರೀತಿಸುತ್ತಾನೆ. ಅದಕ್ಕಾಗಿ ರಾಯರನ್ನು ಕಂಡರೆ ಭಗವಂತನಿಗೂ ಅತಿ ಪ್ರಿಯ. ಇವತ್ತಿಗೂ ಕೂಡ ಬಿಚ್ಚಾಲೆಯಲ್ಲಿ ಮೂಲ ಬೃಂದಾವನದ ನಂತರ ಮೂಲ ಅಂದರೆ ಏನು ಪ್ರಥಮ ಬೃಂದಾವನ ಮೂಲ ಆದ ಮೇಲೆ ಬಿಚ್ಚಾಲೆಯಲ್ಲೇ ನಂತರ ಬೃಂದಾವನ ಆಗಿರುವಂತಹದ್ದು. ಇದನ್ನು ಮೊದಲನೆಯ ಶಾಖಾ ಮಠ ಅಂತ ಹೇಳಿ ಕೂಡ ಕರೀತಾರೆ. ಹಾಗೆ ನಾವು ಏನು ಪುಣ್ಯವನ್ನು ಸಂಪಾದನೆ ಮಾಡಿರ್ತೀವಿ, ನಾವು ಯಾವ ಒಂದು ಕೆಡಕನ್ನು ಬಯಸದೆ ಯಾ ಯಾವಾಗಲೂ ಸದಾಚಾರಿಗಳಾಗಿರ್ತೀವಿ, ಸಂಕಟಗಳನ್ನು ಅನುಭವಿಸ್ತಾ ಇದ್ದರೂ ಕೂಡ ಸ ಸದಾಚಾರಿಗಳಾಗಿ ಸಂಕಟವನ್ನು ಅನುಭವಿಸ್ತಿದ್ರೂ ರಾಯರು ನಮಗೆ ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ನಾವು ಕಿಂಚಿತ್ತೂ ಪುಣ್ಯವನ್ನು ಮಾಡದೇ ಇದ್ದರೆ ಎಷ್ಟೇ ಪ್ರಾರ್ಥನೆ ಮಾಡಿಕೊಂಡ್ರೂ ಕೂಡ ರಾಯರು ಅಷ್ಟು ಸುಲಭವಾಗಿ ಅನುಗ್ರಹವನ್ನು ಮಾಡೋದಿಲ್ಲ ಸ್ನೇಹಿತರೆ. ನೋಡಿದ್ರಲ್ವಾ, ಯಾವಾಗಲೂ ಕೂಡ ರಾಘವೇಂದ್ರ ಸ್ವಾಮಿಗಳು ನಮಗೆ ಅನುಗ್ರಹ ಮಾಡಬೇಕು ಅಂದರೆ ಈ ಒಂದು ನಿಯಮ, ನಮ್ಮದು ಪುಣ್ಯ ಸಂಚಯನ ಆಗಿರಲೇಬೇಕು. ರಾಘವೇಂದ್ರ ಸ್ವಾಮಿಗಳು ಯಾರ್ಯಾರು ಏನೇನು ಬೇಡ್ಕೊತಾರೋ ಅವರು ಧರ್ಮಯುಕ್ತವಾಗಿ ನಡೆದುಕೊಂಡಿದ್ರೆ, ಯೋಗ್ಯತೆ ಪ್ರಾಪ್ತಿಯಾಗಿದ್ದರೆ ನಿಜಕ್ಕೂ ಕೂಡ ಗುರುಗಳು ಅವರಿಗೆ ಅನುಗ್ರಹ ಮಾಡಿಯೇ ಮಾಡ್ತಾರೆ ಸ್ನೇಹಿತರೆ. ನೋಡಿದ್ರಲ್ವಾ, ನಿಜಕ್ಕೂ ಕೂಡ ನಮ್ಮ ರಾಯರ ಬಗ್ಗೆ ನಾವೆಷ್ಟು ತಿಳ್ಕೊಂಡ್ರೂ ಕಮ್ಮಿನೇ ಅಲ್ವಾ. ಶುಭ ದಿನ ಸ್ನೇಹಿತರೆ.